ನನ್ನ ಗಂಡಂಗೆ ಕಾಲು ಪ್ರಾಬ್ಲಮ್ ಇತ್ತು, ಆರೋಗ್ಯದ ಪ್ರಾಬ್ಲಮ್ ಇತ್ತು, ಅದೆಲ್ಲ ಸರಿ ಮಾಡಿಕೊಟ್ಟಿದ್ದೆ. ನಂಬಿ ಬಂದವ್ರನ್ನ ಯಾವತ್ತೂ ಕೈ ಬಿಡಲ್ಲ ಸರ್, ಭಕ್ತರನ್ನೆಲ್ಲನೂ ಕಾಪಾಡ್ತಾರೆ.
ಮೇ ಬಿ ಇಲ್ಲಿ ಇರೋದನ್ನೆಲ್ಲ ನೋಡ್ತಾ ಇದ್ದರೆ ಒಳ್ಳೇದಾಗಿದೆ, ಎಲ್ಲರೂ ಕಟ್ಟಿರೋದೆಲ್ಲ ನೋಡ್ತಾರೆ, ನನಗೂ ಆ ನಂಬಿಕೆ ಬರ್ತಾ ಇದೆ. ಸೊ ಒಂದ್ಸಲಿ ಬಂದು ವಿಸಿಟ್ ಮಾಡಿ ನಿಮ್ಮ ಭಕ್ತಿನ ಟೆಸ್ಟ್ ಮಾಡ್ಕೊಳ್ಳಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಯಾರೋ ಒಬ್ರು ಹೇಳಿದ್ರು ಹಿಂಗೆ ಒಳ್ಳೇದೈತೆ ಹೋಗಿ ಅಂತ. ಪರವಾಗಿಲ್ಲ, ಇಲ್ಲಿ ಬಂದಮೇಲೆ ಕಾಲು ನೋವು ಸ್ವಲ್ಪ ಕಮ್ಮಿ ಆಗಿದೆ.
ನಮ್ಮಮ್ಮ ನನ್ನ ತಮ್ಮದಿರೆಲ್ಲ ಬಂದು ಹೋಗಿದ್ರು, ನನಗೆ ಹೇಳ್ತಾ ಇದ್ರು. ಒಂದ್ಸಲಿ ವಿಸಿಟ್ ಮಾಡಿದೆ ಲಾಸ್ಟ್ ವೀಕು. ಸೊ ಬರ್ತಿದ್ದಾಗೇ ನನ್ನ ಫಸ್ಟ್ ಒಪಿನಿಯನ್ ಬಂದು ಮಳೆ ಬರಲಿ ಅಂತ ಅಂದ್ಕೊಂಡೆ. ಸೊ ಮಳೆ ಬಂತು, ನನ್ನ ನಂಬಿಕೆ. ಸೊ ಇವಾಗ ನಾನು ಬಂದಿದ್ದೀನಿ, ಸೊ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ನಂಬಿಕೆ ನಮ್ಮ ನಂಬಿಕೆ ನಾವು ನಂಬಿಕೆ ಇಟ್ಟು ಏನು ಮಾಡಿದ್ರು ಸಕ್ಸಸ್ ಆಗುತ್ತೆ ದೇವ್ರ ಹತ್ರ. ಮೇ ಬಿ ಇಲ್ಲಿ ಇರೋದನ್ನೆಲ್ಲ ನೋಡ್ತಾ ಇದ್ದರೆ ಒಳ್ಳೇದಾಗಿದೆ, ಎಲ್ಲರೂ ಕಟ್ಟಿರೋದೆಲ್ಲ ನೋಡ್ತಾರೆ, ನನಗೂ ಆ ನಂಬಿಕೆ ಬರ್ತಾ ಇದೆ. ಸೊ ಹಾಗೆ ನಾನು ಅದನ್ನು ಟ್ರಸ್ಟ್ ಮಾಡ್ತೀನಿ. ಇದು ಒಂದ್ಸಲಿ ಬಂದು ವಿಸಿಟ್ ಮಾಡಿ ನಿಮ್ಮ ಭಕ್ತಿನ ಟೆಸ್ಟ್ ಮಾಡ್ಕೊಳ್ಳಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವರವರ ಒಂದು ಭಕ್ತಿಗೆ ಮೀರಿದ್ದು. ಸೊ ದುಡ್ಡು ಕಾಸಿನಂತ ಏನೂ ಇಲ್ಲ. ಸೊ ನನ್ ನಾನು ನೋಡ್ದಂಗೆ ಯಾವುದು ದುಡ್ಡು ಕಾಸಿನ ಹತ್ರದ್ದು ಎಲ್ಲ ಏನಿಲ್ಲ.
ಅದೇ ಇನ್ನು ನಮ್ಮ ದೇ ಚಾಮುಂಡಮ್ಮನ ದೇವಸ್ಥಾನಕ್ಕೆ ಬಂದು ಇಪ್ಪತ್ತು ಸಲ ಬಂದಿದ್ದೀವಿ ನಾವು. ನನ್ನ ಗಂಡಂಗೆ ಕಾಲು ಪ್ರಾಬ್ಲಮ್ ಇತ್ತು, ಆರೋಗ್ಯದ ಪ್ರಾಬ್ಲಮ್ ಇತ್ತು, ಅದೆಲ್ಲ ಸರಿ ಮಾಡಿಕೊಟ್ಟಿದ್ದೆ. ತಾಯಿ ಇಲ್ಲದೆ ನಾವಿಲ್ಲ, ತಾಯಿ ನಂಬಿ ಬಂದಿರೋರ್ನೆಲ್ಲನೂ ಕಾಪಾಡಿದರೆ ಕಾಪಾಡ್ತಾರೆ.
ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ವಿ ಸರ್, ಅದರೆಲ್ಲ ಆಟೋಮೆಟಿಕ್ ಮಾಡಿಸಿ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ.
ಹೋಗಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ಆಪ್ರೇಷನ್ ಎಲ್ಲ ಮಾಡಿಸ್ಬೇಕು ಅಂದಿದ್ರು. ತುಂಬ ಚೆನ್ನಾಗಿದ್ದೀವಿ ಸರ್ ಈಗ. ನಮ್ಮ ಮನೇಲಿ ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ಆರೋಗ್ಯದಲ್ಲಿ ಯಾವ ತೊಂದರೆನೂ ಸಮಸ್ಯೆ ಏನಿಲ್ಲ ಸರ್.
ಶ್ರೇಷ್ಠವಾದ ಚಾಮುಂಡೇಶ್ವರಿ ಸರ್, ಏನು ಅದ್ರಲ್ಲಿ ಏನು ಎರಡು ಮಾತಿಲ್ಲ ಸರ್.
ನಂಬಿ ಬಂದವ್ರನ್ನ ಯಾವತ್ತೂ ಕೈ ಬಿಡಲ್ಲ ಸರ್, ಭಕ್ತರನ್ನೆಲ್ಲನೂ ಕಾಪಾಡ್ತಾರೆ.
ಅಂತಂದರೆ ನಮ್ಗೆ ಏನಪ್ಪ, ನನ್ನ ಕಾ ಆರೋಗ್ಯದಲ್ಲಿ ಏರ್ಪೇರಾಗಿತ್ತು, ಅದನ್ನು ಹರಕೆ ಮಾಡ್ಕೊಂಡಿದ್ದೆ, ಅದೆಲ್ಲ ನಮ್ಗೆ ಕ್ಲಿಯರ್ ಆಯಿತು. ತುಂಬ ನಮ್ಗೆ ಒಳ್ಳೇದಾಗ್ತಾಯಿದೆ. ನಾವು ಬರ್ತಾ ಇರ್ತೀವಿ, ತಿಂಗಳಿಗೆ ಒಂದು ಸಾರಿ ಎರಡು ಸಾರಿ ಬರ್ತಾ ಇರ್ತೀವಿ ಇಲ್ಲಿಗೆ. ದೇವ್ರ ಮೇಲೆ ನಮಗೆ ನಮ್ಗೆ ಇದು ಹೆಚ್ಚು ಕಮ್ಮಿ ಒಂದು ಹದಿನೈದು ಇಪ್ಪತ್ತು ಸಾವಿರ ಆಗಿದೆ ಸರ್. ದೇವಸ್ಥಾನ ಓಪನ್ ಆದಮೇಲೆ ಒಂದು ಇಪ್ಪತ್ತು ಸಾವಿರ ಆಗಿದೆ. ತುಂಬ ಒಳ್ಳೇದಾಗಿದೆ ನಮಗೆ. ನಮಗೆ ಕಾಲ್ದು ಕಾಲ್ದು ತೋರಿಸಿ ಎಲ್ಲ ಪ್ರಾಬ್ಲಮ್ ಆಗಿರಲ್ಲ, ಇಲ್ಲಿ ಬಂದು ಏನೋ ಒಂದು ಹರಕೆ ಮಾಡ್ಕೊಂಡು ಹರಕೆ ಕಟ್ಕೊಂಡು ಎಲ್ಲ ಕ್ಲಿಯರ್ ಆಯಿತು. ಆದರೂ ದೇವಸ್ಥಾನಕ್ಕೆ ಯಾವಾಗ ಯಾವಾಗ ಬರ್ತಾ ಇರ್ತೀವಿ ಸರ್. ನಂಬಿಕೆ ಇದ್ದರೆ ಶ್ರೇಷ್ಠವಾದ ದೇವರು ಅಂತ ನಾವು ನಂಬ್ಕೊಂಡಿದ್ದೀವಿ ಸರ್. ಈಗ ಎಲ್ಲ ಹೊರಗಿನ ಪ್ರಪಂಚ ನೋಡ್ಕೊಬರಕ್ಕೆ ಹೋಗ್ತೀವಿ, ಆ ಹೊರಗಿನ ಪ್ರಪಂಚ ನಮ್ಗೆ ಹತ್ರದಲ್ಲೇ ಕೊಟ್ಟಿದ್ದಾರೆ. ಆ ಖುಷಿ ನಮಗೆ ಸಂತೋಷ ಆಯಿತು. ಮಲ್ಲೇಶ್ ಗುರೂಜಿ ಅವರಿಗೆ ನಾವು ತುಂಬ ಧನ್ಯವಾದ ಹೇಳ್ತೀವಿ ಸರ್.
ಮಂಡ್ಯ ವಿಮ್ಸಲ್ಲಿ ಹಾಸ್ಪಿಟಲ್ಲಿ ವರ್ಕ್ ಮಾಡೋದು, ಲ್ಯಾಬಲ್ಲಿ. ನಾವಲ್ಲಿ ಯಾರೋ ಒಬ್ರು ಹೇಳಿದ್ರು ಹಿಂಗೆ ಒಳ್ಳೇದೈತೆ ಹೋಗಿ ಅಂತ. ಪರವಾಗಿಲ್ಲ, ಇಲ್ಲಿ ಬಂದಮೇಲೆ ಕಾಲು ನೋವು ಸ್ವಲ್ಪ ಕಮ್ಮಿ ಆಗಿದೆ. ಯಾರೋ ಹೇಳಿದ್ರು ಕಾಯಿ ಕಟ್ಟಿದ್ರೆ ಒಳ್ಳೇದೈತದೆ, ಏಳು ವಾರ ಕಾಯಿ ಕಟ್ಟಬೇಕು ಅಂತ. ಅದರಿಂದ ನಾವು ಕಾಯಿ ಕಟ್ತೀವಿ.
ಇದು ಆರನೇ ವಾರ.
ಪರವಾಗಿಲ್ಲ, ಎಲ್ಲರಿಗೂ ಹೇಳಿದ್ದೀವಿ ಒಳ್ಳೇದೈತಿ ಈ ಥರ ಹೋಗಿ ಅಂತ. ಸುಮಾರು ಜನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ಇವತ್ತು. ಒಬ್ಬರು ನೋಡಿ ಒಬ್ಬರು ಬರ್ತಾ ಇದ್ದಾರೆ ಸರ್.
ಈಗ ತಿಂಗ್
ದೇವಸ್ಥಾನಕ್ಕೆ ಬರಬೇಕು, ಒಳ್ಳೇದಾಯ್ತದೆ, ತುಂಬ ನಂಬ್ಕೊಂಡಿದ್ದೀವಿ ದೇವ್ರನ್ನ. ಎಲ್ಲರಿಗೂ ಒಳ್ಳೇದಾಗಲಿ.